TV24 Kannada ನ್ಯೂಸ್ಗೆ ಸ್ವಾಗತ. ತುಮಕೂರು ನಗರದಲ್ಲಿ ಇರುವಂತಹ ಜಿಲ್ಲಾಧಿಕಾರಿ ಕಚೇರಿಯ ಹಿಂಭಾಗದಲ್ಲಿ ಇರುವಂತಹ ಅಮಾನಿಕೆರೆ ದುಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ತುಮಕೂರು ನಗರ ಪ್ರಾಧಿಕಾರದ ವ್ಯಾಪ್ತಿಯ ನಿರ್ವಹಣೆಗೆ ಒಳಪಡುವ ಈ ಅಮಾನಿಕೆರೆ ಪರಿಸ್ಥಿತಿ ನೋಡಿದ್ರೆ ತುಂಬಾ ಅವಮಾನದ ಸಂಗತಿಯಾಗಿದೆ. ಒಂದು ಕಡೆ ಸುತ್ತಮುತ್ತ ಇರುವ ಕೈಗಾರಿಕೆಗಳಿಂದ ಬರುವ ನೀರು ಮತ್ತು ತ್ಯಾಜ್ಯಗಳಿಂದ ನೀರು ವಿಷವಾಗಿ ನೀರಲ್ಲಿ ವಾಸ ಮಾಡುವ ಮೀನುಗಳು ಸಾಯ್ತಾ ಇದ್ದೀವಂತೆ. ಇನ್ನೊಂದು ಕಡೆ ಈ ಕೆರೆಯು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ದಿನನಿತ್ಯ ಈ ಕೆರೆಯ ಪಾರ್ಕ್ ಬರೋದ್ರಿಂದ 10ರಿಂದ 20 ರೂಪಾಯಿಗಳನ್ನ ಪ್ರತಿಯೊಬ್ಬರಿಂದ ಕಟ್ಟಿಸಿಕೊಳ್ತಾರಂತೆ. ಆದ್ರೆ ಈ ಪಾರ್ಕ್ನಲ್ಲಿ ಸೂಕ್ತ ನಿರ್ವಹಣೆ ಇಲ್ಲದೆ ಗಿಡ ಗಂಟೆಗಳು ಬೆಳೆದು ಪೊದೆಗಳಾಗಿದ್ದು ಸ್ವಚ್ಛತೆಯ ಮರೀಚಿಕೆಯಾಗಿದೆ ಎನ್ನುತ್ತಾರೆ ಇಲ್ಲಿಗೆ ಬರುವಂತಹ ಪಾರ್ಕ್ ಪ್ರಿಯರು. ಇನ್ನು ಕೆರೆಯಲ್ಲೂ ಕೂಡ ಪ್ಲಾಸ್ಟಿಕ್ ಸೇರಿ ಕಸ ಕಡ್ಡಿಗಳ ತ್ಯಾಜ್ಯಗಳು ಇದ್ರೂ ಕೂಡ ಇವನ್ನ ಸ್ವಚ್ಛಗೊಳಿಸಲು ಇಲ್ಲಿನ ಪ್ರಾಧಿಕಾರ ಕ್ರಮ ಕೈಗೊಂಡಿರುವಂತೆ. ಇನ್ನು ಕೆರೆಯ ನೀರು ಕಲುಷಿತವಾಗಿ ಮೀನುಗಳು ಮತ್ತು ನೀರಿನಲ್ಲೇ ತೇಲ್ತಾ ಇದ್ದು ಕೆರೆ ಬದಿಯಲ್ಲಿ ವಾಕು ಗಬ್ಬೆದ್ದು ವಾಸನೆ ಬರ್ತಾ ಇದೆಯಂತೆ. ಇಷ್ಟಾದರೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ತುಮಕೂರು ಜಿಲ್ಲಾಧಿಕಾರಿಗಳು ಆದ ಶುಭಂ ಕಲ್ಯಾಣಿ ಅವರು ಹಾಗೂ ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕರು ಈ ಕಡೆ ಸುಳಿವೇ ಇಲ್ಲದಂತೆ. ಇದರಿಂದ ಈ ಬಾರಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದ್ದು ದಿನನಿತ್ಯ ಬರುವ ಪಾರ್ಕ್ ಪ್ರಿಯರಿಗೆ ಮಾತ್ರ ತುಂಬಾ ತೊಂದರೆಯಾಗುತ್ತೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ತುಮಕೂರು ಡಿಸಿ ಹಾಗೂ ಜಿಲ್ಲಾ ಮೀನುಗಾರಿಕೆ ಇಲಾಖೆ ನಿರ್ದೇಶಕರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಪಡೆದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಾನು ಇರ್ತಕ್ಕಂಥದ್ದು ಒಂದು ರೀತಿ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಯಲ್ಲೇ ಇದ್ದೀನಿ. ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಲೇ ವಿಶೇಷವಾಗಿ ಅದು ಸರಹದ್ದಿನಲ್ಲೇ ಇರ್ತಕ್ಕಂಥ ಒಂದು ಅಮಾನಿ ಕೆರೆಯಲ್ಲಿ ಒಂದು ರೀತಿ ಮತ್ಸ್ಯ ಒಂದು ರೀತಿ ಸಾವನ್ನಪ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಸಾಕಷ್ಟು ಶೋಚನೀಯ ಸಂಗತಿ. ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಯ ಒಂದು ರೀತಿ ಸಮೀಪದಲ್ಲೇ ಅಮಾನಿಕೆರೆ ಇದೆ. ಇಲ್ಲಿ ಕಾರ್ಖಾನೆಯಿಂದ ಬರ್ತಕ್ಕಂಥ ಕಲ್ಮಶಗಳು, ತ್ಯಾಜ್ಯ ವಸ್ತುಗಳಿಂದ ದಿನೇ ದಿನೇ ಇಲ್ಲಿರ್ತಕ್ಕಂಥ ಒಂದು ರೀತಿ ಮೀನುಗಳು ಸಾಯ್ತಾ ಇರ್ತಕ್ಕಂಥದ್ದು ತುಂಬಾ ದುರ್ದೈವ ಸಂಗತಿ. ಆದ್ರೆ ಇಲ್ಲಿರ್ತಕ್ಕಂಥ ಮೀನುಗಾರಿಕೆ ಇಲಾಖೆ ಒಂದು ರೀತಿ ನಿರ್ದೇಶಕರು ಏನ್ ಮಾಡ್ತಾವ್ರೆ ಮತ್ತೆ ಇಲ್ಲಿರ್ತಕ್ಕಂಥ DC ಅವ್ರ ಗಮನಕ್ಕೆ ಬಂದಿದ್ಯಾ ಅಂತಕ್ಕಂಥದ್ದೇ ಯಕ್ಷ ಪ್ರಶ್ನೆ ಆಗಿದೆ ವೀಕ್ಷಕರೇ. ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಮ ಕಚೇರಿ ಸಮೀಪದಲ್ಲೇ ಇರ್ತಕ್ಕಂಥ ವಿಶೇಷವಾಗಿ ಈ ಒಂದು ಅಮಾನಿ ಕೆರೆಯಲ್ಲಿ ಈ ರೀತಿ ಒಂದು ರೀತಿ ಸುತ್ತಮುತ್ತ ಇರ್ತಕ್ಕಂಥ ಒಂದು ರೀತಿ ಕೈಗಾರಿಕೆಗಳು ಇದಾವೆ, ಸಾಕಷ್ಟು ಇಂಡಸ್ಟ್ರಿಗಳಿದಾವೆ. ಅಲ್ಲಿಂದ ಬರ್ತಕ್ಕಂಥ ಒಂದು ರೀತಿ ಕಲ್ಮಶಗಳು ಮತ್ತೆ ಇಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳಿಂದ ವಿಷಕಾರಿಕೆಯಾಗಿ ಒಂದು ರೀತಿ ಮೀನುಗಳು ಸತ್ತೋಗ್ತಾ ಇರ್ತಕ್ಕಂಥದ್ದು ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಮಾನ್ಯ DC ಸಾಹೇಬ್ರೆ, ಇಲ್ಲಿರ್ತಕ್ಕಂಥ ಈ ಮೀನುಗಾರಿಕೆ ಇಲಾಖೆ ನಿರ್ದೇಶಕರು ಏನ್ ಮಾಡ್ತಾವ್ರೆ ಅಥವಾ ಇದ್ದು ಇಲ್ದಂತಾದ್ರ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ನೋಡ್ರಿ ಹೇಗೆ ಕೆಲಸ ಮಾಡ್ತಾ ಇದೀರೋ ಅಥವಾ ನೋಡಿ ಇಲ್ಲಿ ಒಂದು ಕೆರೆಯಲ್ಲಿ ಈ ರೀತಿ ಮೀನುಗಳು ಸಾಯ್ತಾವಲ್ಲ, ಏನ್ ಮಾಡ್ತಾ ಇದ್ದೀರಾ ನೀವು? ಆಯ್ತಾ, ಒಂದು ಆ ಕಲ್ಮಶನ ಬರ್ತಕ್ಕಂಥದ್ದನ್ನ ತಡೆಗಟ್ಟಕ್ಕೂ ಆಗಲ್ವಾ? ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ನೇರ ಪ್ರಶ್ನೆ.
ಸರ್,
ಈಗ ಈ ಒಂದು ಅಮಾನಿಕೆರೆಯಲ್ಲಿ ಇಲ್ಲಿರ್ತಕ್ಕಂಥ ಸಾಕಷ್ಟು ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಇದ್ದಾರೆ. ನಮಸ್ಕಾರ ರೀ.
ನಮಸ್ಕಾರ.
ಏನು ನಿಮ್ಮ ಹೆಸರೇನು ಹೇಳಿ?
ಫಾತಿಮಾ.
ಇದು ಯಾವ ಕೆರೆ?
ಅಮಾನಿಕೆರೆ.
ಇಲ್ಲಿ ಮೀನುಗಳೇನೋ ಸಾಯ್ತಾವಂತ ನಿಜನಾ?
ಹ್ಞೂ, ಸಾಯ್ತಾ ಇದೆ ಸರ್.
ಹೌದಾ? ಯಾವಾಗಿಂದ ಸಾಯ್ತಾವೆ?
ಅಯ್ಯೋ, ನಾವು ಬಂದು 2-3 ದಿವಸದಿಂದ ನೋಡೋದು.
ಹೌದಾ?
ಸಾಯ್ತಾ ಇದೆ.
ಹಾಂ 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 ಹಾಂ. ಏನಕ್ಕೆ ಸಾಯ್ತಾವೆ?
ಏನಕ್ಕೆ ಸಾಯ್ತಾವ ನಮ್ಗೇನು ಗೊತ್ತು ಸರ್.
ಅಲ್ಲ, ಸುತ್ತಮುತ್ತ ಏನೋ ಕೈಗಾರಿಕೆಗಳಿಂದ ನೀರೇನು ಬಿಡ್ತಾವ್ರೇನೋ?
ಏನು? ಹಾಂ, ಅದು ಸರ್.
ಹಾಂ, ಇದನ್ನ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಬೇಕು.
ಹಾಂ
ಈ ಸುತ್ತಮುತ್ತ ಬೆಳೆದಿರೋದು ಕ್ಲೀನ್ ಮಾಡಬೇಕು.
ಹಾಂ,
ಯಾವುದೂ ಸರಿಯಾಗಿಲ್ಲ ಇವಾಗ.
ಮೇಂಟೆನೆನ್ಸ್ ಇಲ್ಲ.
ಇಲ್ಲ.
ಮತ್ತೆ ಫೀಸ್ ಮಾತ್ರ ತಗೋತಾರೆ ಟಿಕೆಟು 20 ರೂಪಾಯಿ ಒಬ್ರಿಗೆ.
ಹಾಂ, 20 ರೂಪಾಯಿ. ಹ್ಞೂ, ಇಲ್ಲ.
ಹಾಂ ಹಾಂ, ಆದರೆ ಮೇಂಟೆನೆನ್ಸ್ ಇಲ್ಲ. ಮತ್ತೆ ಏನು ಮಾಡ್ತಾವ್ರೆ ಇಲ್ಲಿರ್ತಕ್ಕಂಥ ಮೇಂಟೆನೆನ್ಸ್ ಅವರು?
ಏನು ಮಾಡ್ತಾವ್ರೆ ಅವರು, ಇದು ಅವ್ರು ಮಾಡ್ಕೊಳ್ತಾ ಇದ್ದಾರೆ.
ದುಡ್ಡು ಇಸ್ಕೊಂಡು ಎಸ್ಕೇಪ್ ಆಗ್ತಾವ್ರೆ.
ಎಕ್ಸರ್ಸೈಸ್
ಹೌದಾ? ಈಗ ಒಟ್ಟಾರೆ ಇದನ್ನ ಮೀನುಗಳ ಸಂರಕ್ಷಣೆ ಮಾಡಬೇಕು.
ಮಾಡಬೇಕು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಗುರು ಅಂತ.
ಗುರು. ಯಾವೂರ್ರಿ?
ಧಾರವಾಡ.
ಧಾರವಾಡ. ಇಲ್ಲೇ ಇದ್ದೀರಾ? ಏನು ಕೆಲಸ ಮಾಡ್ತೀರಾ?
ನಾನಿಲ್ಲಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹೌದಾ? ಇಲ್ಲಿ ಅಮಾನಿಕೆರೆಗೆ ಬರ್ತಾ ಇರ್ತೀರಾ?
ಅಮಾನಿಕೆರೆಗೆ ಅವಾಗ ಅವಾಗ ಬರ್ತಾ ಇರ್ತೇವೆ
ಹೌದಾ? ಏನೇನು ಸಮಸ್ಯೆ ಇದಾವೆ ಇಲ್ಲಿ?
ಸರ್. ಇಲ್ಲಿ ಮುಖ್ಯವಾಗಿ ಒಂದು ಸ್ವಚ್ಛತೆ ಇಲ್ಲ.
ಹಾಂ
ಈ ಕೆರೆಯ ಸುತ್ತ ನೀವು ನೋಡ್ತಾ ಇರ್ಬೋದು, ಇಲ್ಲಿರುವಂಥ ಪಾರ್ಕಲ್ಲಿ ಸರಿಯಾಗಿ ಕ್ಲೀನ್ಲಿನೆಸ್ ಇಲ್ಲ.
ಹಾಂ ಹಾಂ
ಮತ್ತು ಹಾಗೇನೆ ಸರಿಯಾಗಿ ಕೆರೆಯನ್ನು ನಿರ್ವಹಣೆ ಮಾಡಿಲ್ಲ.
ಹಾಂ.
ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ನಿರ್ವಹಣೆ ಮಾಡಿದರೆ ಇಲ್ಲಿ ಬರುವಂಥ ಒಂದು ಪ್ರೇಕ್ಷಣೀಯ ಸ್ಥಳವಾಗಿತ್ತು. ಸೊ ಇಲ್ಲಿ ಬರುವಂಥ ಸಾರ್ವಜನಿಕ ಒಂದು ಅನುಕೂಲ ಆಗುತ್ತೆ.
ಅಲ್ಲ, ಮೀನುಗಳೇನೋ ಸಾಯ್ತಾವಂತಲ್ಲ?
ಅದು ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಹೌದಾ?
ಸೊ ನಾನು ಇಲ್ಲಿ ಅವಾಗವಾಗ ಬರ್ತಾ ಇರ್ತೇನೆ.
ಹಾಂ, ಸೂಕ್ತ ನಿರ್ವಹಣೆ ಇಲ್ಲ.
ಸ್ವಲ್ಪ ಇಲ್ಲಿ ಏನಂತಂದ್ರೆ ಇಲ್ಲಿರುವಂಥ ನಿರ್ವಹಣೆ ಚೆನ್ನಾಗಿಲ್ಲ.
ಹೌದಾ? ಎಷ್ಟು ಕಟ್ಸ್ಕೊತವ್ರೆ?
ಸರ್, ಇಲ್ಲಿ 10 ರುಪೀಸ್ ಇದೆ.
10 rupees.
Saturday and Sundays 20 rupees sir.
ಹೌದಾ? ಈಗ ಒಟ್ಟಾರೆ ನಿರ್ವಹಣೆ ಮಾಡಬೇಕು.
ನಿರ್ವಹಣೆ ಮಾಡ್ಬೇಕನ್ನೋದು ನಮ್ಮ ಒಂದು.
ಹೇಳಿ ಸರ್, ನಿಮ್ಮ ಹೆಸರು?
राजू।
Raju. Tell me what is the problem here?
ऐसे देखो, मछली पड़ी हुई इधर मरी हुई, कुछ सुविधा है नहीं।
ಹಾಂ ಹಾಂ
और इसमें पार्क के टिकट 20 रुपये, 20 रुपये और बाकी दिन 10 रुपये होता है।
ಹಾಂ, No maintenance.
No maintain, कुछ मेंटेन नहीं करते हैं।
ಹಾಂ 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 ಹಾಂ
इधर ही कचरा पड़ा रहता है, इधर ही सब गलीज करते हैं, सब ऐसे ही रहता है, तो मेंटेन नहीं करने का होता नहीं। और पूरा इधर देख लो आप ही, सब कचरा पड़ा हुआ है, मछली मरी हुई है, कुछ मेंटेन करे को होता नहीं है।
ಹಾಂ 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 ಹಾಂ, ಕ್ಲೀನ್ ಮಾಡಬೇಕು.
फ्री मार पे सबको।
ವೀಕ್ಷಕರೇ, ಈಗ ನಾನು ಬಂದಿರತಕ್ಕಂಥದ್ದು ಒಂದು ರೀತಿ ಅಮಾನಿಕೆರೆ, ಮಾನ್ಯ DC ಸಾಹೇಬ್ರ ಒಂದು ರೀತಿ ಜಿಲ್ಲಾ ಕಚೇರಿಯ ಒಂದು ರೀತಿ ಹತ್ತಿರದಲ್ಲೇ ಇರ್ತಕ್ಕಂಥ ಒಂದು ಅಮಾನಿಕೆರೆಯ ಪರಿಸ್ಥಿತಿ. ಸಾಕಷ್ಟು ಒಂದ್ ಕಡೆ ಸೂಕ್ತ ನಿರ್ವಹಣೆ ಇಲ್ಲ. ಫೀಸ್ ಮಾತ್ರ ಪ್ರತಿ ದಿವಸನೂ 10 ರೂಪಾಯಿ, ಭಾನುವಾರದೊತ್ತು 20 ರೂಪಾಯಿ ಕಟ್ಸ್ಕೊತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಸಾಕಷ್ಟು ಒಂದ್ ರೀತಿ ಪ್ರವಾಸಿಗರು ಬರ್ತಾರೆ ದಿನನಿತ್ಯ. ಆದ್ರೆ ಅದು ತಕ್ಕನಾಗೆ ಸೂಕ್ತ ನಿರ್ವಹಣೆಯಲ್ಲಿ ಇರ್ತಕ್ಕಂಥದ್ದು ತುಂಬಾ ದುರ್ದೈವ ಸಂಗತಿ. ಮತ್ತೊಂದ್ ಕಡೆ ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳಿಂದ ಬರ್ತಕ್ಕಂಥ ಒಂದ್ ರೀತಿ ಕಲ್ಮಶಗಳು ಮತ್ತೆ ತ್ಯಾಜ್ಯ ವಸ್ತುಗಳಿಂದ ಎಲ್ಲ ಒಂದ್ ಕಡೆ ಮೀನುಗಳು ಸಾಯ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಇದಾಗಿದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ನೋಡಿ, ನಿಮ್ಮ ಸಮೀಪದಲ್ಲೇ ಇರ್ತಕ್ಕಂಥ ಒಂದ್ ರೀತಿ ಅವ್ಯವಸ್ಥೆಯ ಪರಿಸ್ಥಿತಿ. ಒಂದ್ ಕಡೆ ಮೀನುಗಾರಿಕೆ ನಿರ್ದೇಶಕರು, ಮೀನುಗಾರಿಕೆ ಇಲಾಖೆ ನಿರ್ದೇಶಕರು ಏನ್ ಮಾಡ್ತಾವ್ರೆ, ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ, ಇಲ್ಲಿರ್ತಕ್ಕಂಥ ಈ ಪಾರ್ಕ್ನ ಒಂದ್ ರೀತಿ ನಿರ್ವಹಣೆ ಮಾಡ್ತಕ್ಕಂಥ ಒಂದ್ ರೀತಿ ಇಲಾಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿದ್ರಿ. ದಯವಿಟ್ಟು ಈ ವರದಿ ನಂತರ ದಯವಿಟ್ಟು ಕೂಡಿ ಕೂಡಲೇ ಆ ಮೀನುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ಸೂಕ್ತ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು.
ನನ್ನ ಅಭಿಪ್ರಾಯ. ನಮಸ್ಕಾರ, thank you. Basavaraj. ಅಲ್ಲ ಸರ್, ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾವು ತುಮಕೂರು ಡಿಡಿನಾ ಮೀನುಗಾರಿಕೆ ಇಲಾಖೆ?
ಹೌದು ಹೌದು, ಹೇಳಿ ಸರ್.
ಈಗ ನಿಮ್ಮ ಒಂದು ಮೀನುಗಾರಿಕೆ ಇಲಾಖೆ ಮೇಲೆ ಒಂದು ಆರೋಪ ಇದೆಯಲ್ಲ,
ಏನು ಸರ್?
ಅಲ್ಲಿ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಸರಹದ್ದಿನಲ್ಲಿ ಇರ್ತಕ್ಕಂಥ ಅಮಾನಿಕೆರೆ ಅಂತ ಇದೆ,
ಹಾಂ ಸರ್.
ಅಲ್ಲಿ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಒಂದು ಇರ್ತಕ್ಕಂಥ ಎಲ್ಲರೂ ಇದು ಮಾಡ್ತಾವ್ರೆ.
ಹಾಂ ಸರ್.
ಏನು ಮಾಡ್ತಾ ಇದೆ ನಿಮ್ಮ ಇಲಾಖೆ, ಮೀನುಗಾರಿಕೆ ಇಲಾಖೆ?
ಮೀನು ಸಾಯ್ತಾ ಇದೆಯಾ ಸರ್? ಇಲ್ಲ, ನಮ್ಮ ಮಾಹಿತಿನೇ ಇಲ್ಲಲ್ಲ ಸರ್ ಮೀನು ಸಾಯ್ತಾ ಇರೋದು. ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗಾಗಲಿ ನಿಮಗಾಗಲಿ.
ಅಲ್ಲ, ಮಾಹಿತಿ ಇಲ್ಲ ಅಂದರೆ ಅದನ್ನ ನೋಡ್ಬೇಕಾದವ್ರು ಯಾರು ರೀ ಜವಾಬ್ದಾರಿ? ನೀವು ತಾನೇ.
ಅಲ್ಲ ಸರ್, ಯಾವ್ಯಾವ ಕೆರೆಯಲ್ಲಿ ಯಾವ್ಯಾವ ಮೀನು ಸತ್ತಿದೆ ಅಂತ ನಮಗೆ ಗೊತ್ತಾದ್ರಲ್ವ ಸರ್, ನಾವು ನೋಡೋದಿಲ್ಲ ಅಧಿಕಾರಿಗಳಿಗಾದ್ರೆ ನಮ್ಮ
ಅಲ್ರಿ, ನೋಡಬೇಕಾ ಓಲಿ ನೋಡಬೇಕಾ? ಅಟ್ಲೀಸ್ಟು ಯಾವ ರೀತಿ ಮೇಂಟೆನೆನ್ಸ್ ಇದೆ ಅನ್ನೋದು ನೋಡ್ಬೇಕು ತಾನೇ. ಅಲ್ರಿ, ಎಲ್ಲರೂ ಪತ್ರಕರ್ತರು ಹೇಳ್ಬೇಕಾದ್ರೆ ನೀವೇನು ಮಾಡ್ತಾ ಇದ್ದೀರಿ ಇಲಾಖೆಯವರು?
ಬಂದು ಇನ್ಸ್ಪೆಕ್ಟ್ ಮಾಡ್ತೀವಿ ಸರ್, ಮಾಡಿ ನೋಡ್ತೀವಿ ಸರ್ ಇವತ್ತು ಬರ್ತೀವಿ.
ಅಲ್ರಿ, ಅಮಾನಿಕಾರಿಯಲ್ಲಿ ಒಂದು ಆರೋಪ ಇದೆ ನೋಡಿ, ಅಲ್ಲಿರ್ತಕ್ಕಂಥ ಒಂದು ಕಲ್ಮಶಗಳಿಂದ ಮತ್ತು ಆ ತ್ಯಾಜ್ಯ ವಸ್ತುಗಳಿಂದ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಎಲ್ಲರೂ ಆರೋಪ ಮಾಡ್ತಾವ್ರೆ. ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ.
ಆಗಲಿ ಸರ್.
ಮತ್ತು ತಾವು ಯಾವಾಗ ಭೇಟಿ ಕೊಟ್ಟಿದ್ರಿ ರೀಸೆಂಟಾಗಿ ಅಲ್ಲಿಗೆ ಅಮಾನಿಕೆರೆಗೆ?
ಮಣಿಕೆರೆಗೆ ನಾವು ಹೋಗ್ತಾ ಇರ್ತೀವಿ ಸರ್. ಈಗ DC ಆಫೀಸ್ಗೆಲ್ಲ ಹೋದಾಗ ವಿಸಿಟ್ ಮಾಡ್ತೀವಿ, ಆ ಕಡೆ ಹೋದಾಗೆಲ್ಲ ವಿಸಿಟ್ ಮಾಡ್ತೀವಿ ಸರ್.
ಹಾಂ
ತಾಲೂಕ್ನವ್ರು ಇರ್ತಾರೆ, ಹೇಳ್ತೀವಿ ಸರ್.
ಸರ್, ನಿಮ್ಮ ತಾಲೂಕವರು ಆಕ್ಟಿವ್ ಆಗಿದ್ದಿದ್ರೆ ಅವ್ರು ನಿಮಗೆ ಕಾಲ್ ಮಾಡ್ತಿದ್ವಿ. ಅವ್ರು ಡಿಆಕ್ಟಿವ್ ಆಗಿರೋದಕ್ಕೆ ನಿಮಗೆ ಕಾಲ್ ಮಾಡಿರೋದು ನಾನು.
ಇಲ್ಲ, ಖಂಡಿತ ಖಂಡಿತ ಖಂಡಿತ, ಡೆಫಿನೆಟ್ಲಿ.
ನಿಮ್ಮ ಮೇಲಾಧಿಕಾರಿಗಳಂತ ನಾನು ಕಾಲ್ ಮಾಡ್ತಾ ಇದ್ದೀನಿ ಸರ್.
ಸಂತೋಷ ಸರ್, ಸಂತೋಷ. ನಾನು
ಇಲ್ಲಾಂದರೆ ನಾನು ನಿಮ್ಮ ಸಚಿವರಾಗ ಮಂಕಾಳ ವೈದ್ಯರ ಗಮನಕ್ಕೆ ತಗೊಬನ್ನಿ ಅಂದರೆ ತಗೊಬರ್ತೀನಿ.
ಇಲ್ಲ ಸರ್, ನೋಡ್ತೀನಿ ಸರ್. ನೋಡ್ಬಿಟ್ಟು ನಾನು ಇಲ್ಲಿ ಇದು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ತಿಳಿಸಿ ಏನಾಗಿದೆ ವರದಿ ತೊಗೊಳ್ತೀನಿ ಸರ್ ನಾನು.
ದಯವಿಟ್ಟು ನೋಡಿ, ವರದಿ ಬರ್ತಾ ಇದೆ, ದಯವಿಟ್ಟು ಅದನ್ನು ಆ ಕಡೆ ಗಮನ ಹರಿಸಿ, ದಯವಿಟ್ಟು ನೋಡಿ.
ಹಾಂ ಸರ್.
ಸಿಕ್ಕಾಪಟ್ಟೆ ಸಮಸ್ಯೆಗಳಿದಾವಲ್ಲಿ.
ಹಾಂ ಸರ್.
ಆ ತ್ಯಾಜ್ಯ ವಸ್ತುಗಳನ್ನ ತಡೆಗಟ್ಟಿ ಮೀನುಗಳನ್ನ ಸಂರಕ್ಷಣೆ ಮಾಡಿ.
ಹ್ಞೂ, ಆಗಲಿ ಸರ್, ಆಗಲಿ sir. Sure sir, sure sure sir, ಮಾಡೋಣ ಸರ್.
Okay sir, okay okay okay.
ಇನ್ನಾದ್ರೂ ಈ ಅಮಾನಿಕೆರೆ ಹಾಗೂ ಪಾರ್ಕ್ಗೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.